ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ತೇವೆ. ಆ ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ನಮ್ಮ ಬ್ಲಡ್ ಅಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಈ ಪುನೀತ್ ರಾಜ್ಕುಮಾರ್ ಅವ್ರಿಗಾಗಿದ್ದು ಅದೇ coronary artery calcification. Blood test ಅಲ್ಲಿ ಅಥವಾ ಸ್ಕ್ಯಾನಿಂಗ್ ಅಲ್ಲಿ ಅಥವಾ ಎಂಜಿಯೋಗ್ರಾಮ್ ಅಲ್ಲಿ ಗೊತ್ತೇ ಆಗೋದಿಲ್ಲ. ಈ ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಬ್ರೈನ್ ಹ್ಯಾಮರೇಜು, ಬ್ಲಾಕೇಜಸ್ಗಳು, ಹಾರ್ಟ್ ಅಲ್ಲಿ ಬ್ಲಾಕೇಜಸ್, ಅದರಿಂದ ಕಿಡ್ನಿ ಸ್ಟೋನ್ ಆಗ್ತದೆ. ಈ ಟಾಕ್ಸಿಸಿಟಿನೇ ಆಲ್ ಡಿಸೀಸ್ಗೆ ಮುಖ್ಯ ಕಾರಣ ಆಗುತ್ತೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕ್ಯಾಲ್ಸಿಯಂ ಅನ್ನ ಹೆಚ್ಚಿಸುವ ಒಂದು ಸೂಪರ್ ಫುಡ್ಗಳ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಕ್ಯಾಲ್ಸಿಯಂ ಹೆಚ್ಚಿಸಬೇಕು. ಕ್ಯಾಲ್ಸಿಯಮಿಗೆ ನಾವು ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ತೇವೆ. ಆ ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ನಮ್ಮ ಬ್ಲಡ್ ಅಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ, ಕಾರೋನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್ ಆಗುತ್ತೆ. ಅದರಿಂದ ಕಾರ್ಡಿಯಕ್ ಅರೆಸ್ಟ್ ಆಗಿ ಮನುಷ್ಯನಿಗೆ ಬದುಕೋ ಅವಕಾಶಗಳಿಲ್ದಂಗೆ ಕ್ಷಣ ಮಾತ್ರದಲ್ಲಿ ತಾವು ಜೀವ ಕಳ್ಕೊತಾರೆ. ಈ ಪುನೀತ್ ರಾಜ್ಕುಮಾರ್ ಅವ್ರಿಗಾಗಿದ್ದು ಅದೇ, ಯಾವುದು ಕಾರೋನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್. ಅದು ಈ ಬ್ಲಡ್ ಟೆಸ್ಟ್ ಅಲ್ಲಿ ಅಥವಾ ಸ್ಕ್ಯಾನಿಂಗ್ ಅಲ್ಲಿ ಅಥವಾ ಎಂಜಿಯೋಗ್ರಾಮ್ ಅಲ್ಲಿ ಗೊತ್ತೇ ಆಗೋದಿಲ್ಲ. ಅದು ಆರ್ಟರಿ ಇದ್ದಂಗಿರುತ್ತೆ. ಹೆಂಗ್ ಕ್ಯಾಲ್ಸಿಫಿಕೇಶನ್ ಅಂದ್ರೆ, ಒಂದು ಪೈಪು ನೋಡಕ್ ಚೆನ್ನಾಗೇ ಕಾಣಿಸುತ್ತೆ, ಅದನ್ನ ಹಿಂಗ್ ಬೆಂಡ್ ಮಾಡಿದ್ರೆ ಅದು ಪಟ್ ಅಂತ ಮುರಿದೋಗುತ್ತೆ. ಅದರಲ್ಲಿರ್ತಕ್ಕಂಥ ಎಲಾಸ್ಟಿಸಿಟಿ ಇರೋದಿಲ್ಲ. ಈಗ ಮೃದುವಾದ ಪೈಪ್ ಇದ್ರೆ ಅದನ್ನ ಮಡಚಿದ್ರೆ ಹೆಂಗ್ ಮಡಚ್ತೇವೆ ಹಂಗೆ ಮಣಿತದೆ. ಆದ್ರೆ ಅದು ಹಾರ್ಡ್ ಆಗಿತ್ತು ಅಂದ್ರೆ ಅದು ಮಡಚಿದಾಗ ಮುರಿತದೆ. ಈಗ ಒಂದು ರಬ್ಬರ್ ಪೈಪನ್ನ ನಾವು ಬಿಸಿಲು, ಮಳೆ, ಗಾಳಿಗೆ ಒಂದು ವರ್ಷನ 2 ವರ್ಷನ ಹೊರಗಡೆ ಚೆಲ್ಲಿದ್ರೆ ಅದು ಹಾರ್ಡ್ ಹೇಗಾಗುತ್ತೆ, ಆ ವಾತಾವರಣದ ಆ ಬಿಸಿಯಿಂದ, ಆ ಒಂದು ಗಾಳಿಯಿಂದ. ಅದೇ ರೀತಿಯಾಗಿ ನಮ್ಮ ಆ ಒಂದು ಕಾರ್ನರಿ ಆರ್ಟರಿಗಳಲ್ಲಿ ಈ ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಕ್ಯಾಲ್ಸಿಫಿಕೇಶನ್ ಆಗಿ ಅವು ಕೂಡ ಬಿರುಸಾಗ್ತವೆ. ಮೆದುಳಿನಲ್ಲಿ ಆ ಥರ ಬಿರುಸಾಯ್ತಂದ್ರೆ ಬ್ರೈನ್ ಹ್ಯಾಮರೇಜು, ಆಮೇಲೆ ಬ್ರೈನಲ್ಲಿ ಬ್ಲಾಕೇಜಸ್ಗಳು, ಇಸ್ಕೆಮಿಕ್, ಈ ಥರದ್ದೆಲ್ಲ ಸಮಸ್ಯೆಗಳಾಗಿ ಹಾರ್ಟಲ್ಲಿ ಬ್ಲಾಕೇಜಸ್ಗಳಾಗ್ಲಿಕ್ಕೆ, ಅದರಿಂದ ಕಿಡ್ನಿ ಸ್ಟೋನ್ ಆಗ್ತದೆ. ಕೆಲವೊಮ್ಮೆ ಹೆಚ್ಚು ಆ ಒಂದು ಕೆಮಿಕಲ್ ಸಪ್ಲಿಮೆಂಟ್ ತೆಗೆದುಕೊಳ್ಳೋದ್ರಿಂದ ಫ್ಯಾಟಿ ಲಿವರ್ ಆಗುತ್ತೆ, ಆಮೇಲೆ ಅದು ಹೆಚ್ಚಾದ್ರೆ ಲಿವರ್ ಸಿರೋಸಿಸ್ ಆಗುತ್ತೆ, ಗಾಲ್ ಬ್ಲಾಡರ್ ಸ್ಟೋನ್ ಆಗ್ಬೋದು, ಪ್ಯಾಂಕ್ರಿಯಾಟೈಟಿಸ್ ಆಗ್ಬೋದು. ಹೀಗೆ ಕೆಮಿಕಲ್ ಆರ್ಟಿಫಿಷಿಯಲ್ ಯಾವುದೇ ಸಪ್ಲಿಮೆಂಟ್, ಕ್ಯಾಲ್ಸಿಯಂ ಅಲ್ಲ ಯಾವುದೇ ಸಪ್ಲಿಮೆಂಟ್ ತಗೊಂಡ್ರು ಈ ತರ ಸಮಸ್ಯೆಗಳು ಆಗ್ತವೆ. ಟಾಕ್ಸಿಸಿಟಿ ಹೆಚ್ಚಿಗೆ ಆಗುತ್ತೆ. ಈ ಟಾಕ್ಸಿಸಿಟಿನೇ ಆಲ್ ಡಿಸೀಸ್ಗೆ ಮುಖ್ಯ ಕಾರಣ ಆಗುತ್ತೆ. ಅದಕ್ಕೆ ಅಂತ ಕೆಮಿಕಲ್ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ಳದೆ ನ್ಯಾಚುರಲ್ ಆಗಿನೇ ಆ ಒಂದು ಕ್ಯಾಲ್ಸಿಯಂ ಅನ್ನ ನಾವು ಹೆಚ್ಚಿಗೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಈ ಜ್ಯೂಸ್ಗಳನ್ನು ನೋಡೋಣ. ಕ್ಯಾಲ್ಸಿಯಂ ರಿಚ್ ಮಾಡ್ತಕ್ಕಂಥ ಜ್ಯೂಸ್ಗಳು, ಬೂದು ಕುಂಬಳಕಾಯಿ ಜ್ಯೂಸ್, ಆಮೇಲೆ ಪಾಲಕ್ ಸೊಪ್ಪಿನ ಜ್ಯೂಸ್, ಮೆಂತ್ಯ ಸೊಪ್ಪಿನ ಜ್ಯೂಸ್, ನುಗ್ಗೆ ಸೊಪ್ಪಿನ ಜ್ಯೂಸ್, ಆಮೇಲೆ ಸೋರೆಕಾಯಿ ಜ್ಯೂಸ್. ಈ 5 ಜ್ಯೂಸ್ಗಳು ಪ್ರಮುಖವಾಗಿ ಕ್ಯಾಲ್ಸಿಯಮನ್ನು ಹೆಚ್ಚು ಮಾಡತಕ್ಕಂಥ ಅದ್ಭುತ ಜ್ಯೂಸ್ಗಳು ಅಂತ ಹೇಳ್ಬೋದು ಸೊಪ್ಪಿನಲ್ಲಿ, ತರಕಾರಿಗಳಲ್ಲಿ. ಹೀಗೆ ಇದಾದ ಮೇಲೆ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಈ ಜ್ಯೂಸನ್ನು ಕುಡಿಯೋಣ. ಆಮೇಲೆ ಒಂದು ಅದ್ಭುತವಾಗಿರ್ತಕ್ಕಂಥ ಲಾಡು, ಕ್ಯಾಲ್ಸಿಯಂ ಲಾಡು ಅಂತಲೇ ಕರಿಬೋದು ಅದನ್ನು. ಅದನ್ನು ಮನೇಲಿ ತಯಾರು ಮಾಡಿ ಇಟ್ಕೊಳ್ಬೋದು ನಾವು. ಹೇಗೆ? ಅಗಸೆ ಬೀಜ, ಎಳ್ಳು, ಸಿಪ್ಪೆ ತೆಗೆದಿರ್ತಕ್ಕಂಥ ಸನ್ಫ್ಲವರ್ ಬೀಜ ಹಾಗೂ ಈ ಹುಣಸೆ ಬೀಜ ಇರ್ತಲ್ಲ, ಹುಣಸೆ ಬೀಜ, ಆ ಹುಣಸೆ ಬೀಜವನ್ನು ಹುರಿದು ಅದರ ಪುಡಿ, ಇವೆಲ್ಲ ಬೀಜಗಳನ್ನು ಜಜ್ಜಿ ಪುಡಿ ಮಾಡ್ಕೊಳ್ಬೇಕು. ಹಾಗೆ ಹುಣಸೆ ಬೀಜದ ಪುಡಿ ಇವೆಲ್ಲ ಸೇರಿಸಿ ಸಮ ಪ್ರಮಾಣದಲ್ಲಿ ಇವೆಲ್ಲ ಪುಡಿ ಸೇರಿಸ್ಕೊಳ್ಳಿ. ಇದನ್ನು ಸೇರಿಸಿ ಏನು ಮಾಡ್ಬೇಕಂದ್ರೆ ಬೆಲ್ಲದ ಪಾಕ ಮಾಡ್ಕೊಳ್ಬೇಕು. ಆ ಬೆಲ್ಲದ ಪಾಕದಲ್ಲಿ ಎಲ್ಲ ಪುಡಿಗಳನ್ನು ಹಾಕಿ ಮಿಶ್ರಣ ಮಾಡಿ ಅದನ್ನು ಲಾಡು ತಯಾರಿಸ್ಕೊಳ್ಳೋದು. ಆ ಲಾಡು ಗಾತ್ರ ಎಷ್ಟಿರ್ಬೇಕಂದ್ರೆ ಈ ಬೆಟ್ಟದ ನೆಲ್ಲಿಕಾಯಿ ಎಷ್ಟು ದೊಡ್ಡದಿರ್ತಲ್ಲ ಅಷ್ಟು, ಅಡಿಕೆ ಬೆಟ್ಟಿ ಅಂತಿರ್ತಲ್ಲ ಅದರದ ಒಂದು 2-3% ದೊಡ್ಡದು, ಅಷ್ಟು ಗಾತ್ರದ ಸಣ್ಣ ಸಣ್ಣ ಉಂಡೆಯನ್ನು ಕಟ್ಟಿಟ್ಕೋಬೇಕು. ಅದರಲ್ಲಿ ಬೇಕಾದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಖರ್ಜೂರ ಇವೆಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಬೋದು ಪುಡಿ ಮಾಡಿ ಹಾಕಿ. ಖರ್ಜೂರ ಪುಡಿ ಮಾಡ್ಲಿಕ್ಕಾಗಲ್ಲ, ಅದನ್ನು ಹೆಚ್ಚಾಕ್ಬೇಕು. ಈ 1 ಅಥವಾ 2 ಉಂಡೆಗಳನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತುಪ್ಪದ ಜೊತೆಗೆ ಸೇವನೆ ಮಾಡಬೇಕು. ಏನು ಮಿರಾಕಲ್ ಆಗಿ ನಿಮಗೆ ಆ ಕ್ಯಾಲ್ಸಿಯಂ ವೃದ್ಧಿ ಆಗುತ್ತೆ ಅಂದ್ರೆ ನೋಡ್ಬೇಕು ನೀವು. ಬೆಳಗ್ಗೆ ಜ್ಯೂಸ್ ಕುಡಿದು ಆಮೇಲೆ 1-2 ಅವರ್ ಆದಮೇಲೆ ಈ ಉಂಡೆ ತಿನ್ನೋದು ತುಪ್ಪದಲ್ಲಿ ಅದ್ಕೊಂಡು. ಆಮೇಲೆ ಸಾಯಂಕಾಲ ಒಂದು ಪಾಯಸ ಹೇಳ್ತೇನೆ, ಕ್ಯಾಲ್ಸಿಯಂ ಪಾಯಸ ಅಂತ ಹೇಳ್ಬೋದು ಅದಕ್ಕೆ. ಈ ಕಮಲದ ಬೀಜ ಅಂತ ಬರುತ್ತಲ್ಲ, ಆ ಕಮಲದ ಬೀಜ ಒಂದು ಮುಷ್ಟಿ ತೆಗೆದುಕೊಂಡು ತುಪ್ಪದಲ್ಲಿ ಹುರಿಬೇಕು. ಹುರಿದು ಅದರಲ್ಲಿ ಒಂದು ಸ್ವಲ್ಪ ಏನು ಮಾಡ್ಬೇಕಂತ ಹೇಳಿದ್ರೆ, ತುಪ್ಪದಲ್ಲಿ ಹುರಿದ ಮೇಲೆ 1 ಗ್ಲಾಸು ಹಾಲು ಅದನ್ನು ಕುದಿಸ್ಬೇಕು. ಅದರಲ್ಲಿ ಅರ್ಧ ಗ್ಲಾಸ್ ನೀರು ಹಾಕಬೇಕು, 1.5 ಗ್ಲಾಸ್ ಆಗುತ್ತೆ. ಅದನ್ನು ಕುದಿಸ್ಬೇಕು. ಅದು ಕುದಿಯೋ ಟೈಮಲ್ಲಿ ಈ ಕಮಲದ ಬೀಜ ಏನು ತುಪ್ಪದಲ್ಲಿ ಹುರ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು ಕುದಿಯೋ ಟೈಮಲ್ಲಿ. ಆಮೇಲೆ 1 ಚಮಚ ಎಳ್ಳಿನ ಪುಡಿ ಹಾಕಬೇಕು. ಎಳ್ಳಿನ ಪುಡಿ, ಎಳ್ಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಕ್ಯಾಲ್ಸಿಯಂ ಇದೆ. ಆಮೇಲೆ ಏನು ಮಾಡ್ಬೇಕಂದ್ರೆ 1 ಚಮಚದಷ್ಟು ಈ ಸನ್ಫ್ಲವರ್ ಸೀಡಿನ ಬೀಜದ ಪುಡಿ ಹಾಕಬೇಕು. ಇದಿಷ್ಟು ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಅರ್ಧ ಗ್ಲಾಸ್ ನೀರಿನ ಅಂಶ ಏನಿರ್ತಲ್ಲ ಅದು ಹೋದ್ಮೇಲೆ ಆಮೇಲೆ ಕೊನೆಗೆ ಇದರಲ್ಲಿ ಒಂಚೂರು ಬೆಲ್ಲದ ಪುಡಿ ಹಾಕಿ ಮಿಶ್ರಣ ಮಾಡಿ ಅದರಲ್ಲಿ 1-1.5 ಚಮಚ ತುಪ್ಪವನ್ನು ಹಾಕಿ ಸಂಜೆ 6 ಗಂಟೆ ಹೊತ್ತಿಗೆ ಈ ಪಾಯಸ ಕುಡಿಬೇಕು. ಈ ಪಾಯಸ ಕುಡಿದ್ಮೇಲೆ ಏನಾದ್ರು ಹೊಟ್ಟೆ ಹಸಿವಾದರೆ ಜಾಸ್ತಿ ಆಹಾರ ಸೇವನೆ ಮಾಡಬಾರ್ದು. ಸ್ವಲ್ಪ ರಾಗಿ ಗಂಜಿ ಅಥವಾ ಸಿರಿಧಾನ್ಯಗಳ ಗಂಜಿ ಇದನ್ನ ಸೇವನೆ ಮಾಡಬೇಕು. ರಾತ್ರಿ ಹೆಚ್ಚು ಆಹಾರ ಸೇವನೆ ಮಾಡಿದ್ರೆ ಅಜೀರ್ಣ ಆಗುತ್ತೆ. ಅಜೀರ್ಣದಿಂದ ಕ್ಯಾಲ್ಸಿಯಂ ಸಮಸ್ಯೆ ಬರ್ತದೆ. ಅಜೀರ್ಣ, ಮಲಬದ್ಧತೆ ಇದರಿಂದನೂ ಕೂಡ ಕ್ಯಾಲ್ಸಿಯಂ ಸಮಸ್ಯೆ ಬರ್ತದೆ. ಫಾಸ್ಟ್ ಫುಡ್, ಜಂಕ್ ಫುಡ್ ತಿನ್ನೋದ್ರಿಂದನೂ ಕ್ಯಾಲ್ಸಿಯಂ ಸಮಸ್ಯೆ ಬರ್ತದೆ. ದುಶ್ಚಟಗಳನ್ನ ಮಾಡೋದ್ರಿಂದ ಕ್ಯಾಲ್ಸಿಯಂ ಸಮಸ್ಯೆ ಬರ್ತದೆ. ಅದನ್ನು ಮೊದಲು ಸರಿ ಮಾಡ್ಕೋಬೇಕು. ಹಾಗೆ ಇಷ್ಟು ಮಾಡಿ ಮತ್ತೆ ಏನು ಮಾಡ್ಬೇಕಂದ್ರೆ ದಿನಕ್ಕೆ ಒಂದು 2ರಿಂದ 3 ಸಲ ಎಲೆಅಡಿಕೆ ತಿನ್ನೋದು, ಖಾಲಿ ಹೊಟ್ಟೆಲಿ ಅಥವಾ ಆಹಾರದ ನಂತರ. ಹೇಗೆ ಸುಣ್ಣ ಹಾಕಬೇಕು ಅದರಲ್ಲಿ ಒಂದು ಗೋಧಿ ಕಾಳಷ್ಟು ಅಥವಾ 1.5 ಗೋಧಿ ಕಾಳಷ್ಟು, ಹೆಚ್ಚಂದ್ರೆ 2 ಗೋಧಿ ಕಾಳು ಸುಣ್ಣ, ಒಂದು ಬಿಳಿ ವೀಳ್ಯದೆಲೆ, ಅಂಬಾಡಿ ಎಲೆ ಅಂತ ಕರೀತಾರೆ ಅದಕ್ಕೆ, ಆಮೇಲೆ ಒಂಚೂರು ಅಡಿಕೆ, ಒಂದು 2-3 ಹೋಳು ಹಾಕಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಇದನ್ನ 3 ಸಾರಿ ಸೇವನೆ ಮಾಡಿ. ಸುಣ್ಣದಲ್ಲಿರ್ತಕ್ಕಂಥ ಅದ್ಭುತ ಕ್ಯಾಲ್ಸಿಯಂ ಅಂಶ ನಮ್ಮ ಕ್ಯಾಲ್ಸಿಯಂ ಕೊರತೆಯನ್ನು ನಿವಾರಣೆ ಮಾಡ್ತದೆ. ಇದಿಷ್ಟು ಕ್ಯಾಲ್ಸಿಯಂ ಸ್ಪೀಡಾಗಿ ವೃದ್ಧಿ ಮಾಡತಕ್ಕಂಥ ಆಹಾರ ಪದ್ಧತಿ. ಇದನ್ನ ಅಳವಡಿಸ್ಕೊಂಡು 1 ತಿಂಗಳು 2 ತಿಂಗಳಾದ್ಮೇಲೆ ನೀವು ಕ್ಯಾಲ್ಸಿಯಂ ಅಂಶವನ್ನು ಚೆಕ್ ಮಾಡಿ, ಕ್ಯಾಲ್ಸಿಯಂ ರಿಚ್ ಆಗಿರ್ತದೆ, ಕ್ಯಾಲ್ಸಿಯಂ ಕೊರತೆ ಸಂಪೂರ್ಣ ಕಡಿಮೆ ಆಗಿರುತ್ತದೆ. ಜಾಯಿಂಟ್ ಪೇನು, ಕ್ಯಾಲ್ಸಿಯಂ ಕೊರತೆಯಿಂದ ಯಾವೆಲ್ಲ ಸಮಸ್ಯೆಗಳು ಬರ್ತವೆ? ಜಾಯಿಂಟ್ ಪೇನ್ ಬರ್ತವೆ, ಹಾರ್ಟಿಗೆ ತೊಂದರೆ ಆಗುತ್ತೆ. ಯಾಕಂದ್ರೆ ಹಾರ್ಟು ಕಾಂಟ್ರಾಕ್ಷನ್ ಮತ್ತೆ ರಿಲ್ಯಾಕ್ಸೇಷನ್ ಆಗೋದು ಈ ಕ್ಯಾಲ್ಸಿಯಮಿಂದನೇ. ದೇಹದ ಬೆಳವಣಿಗೆ ಆಗೋದು, ದೇಹದ ಒಂದು ಇಮ್ಯುನಿಟಿ ಪವರು, ದೇಹದ ಒಳಗಡೆ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಒಂದು ಸೆನ್ಸರಿ ಫಂಕ್ಷನ್ಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಕ್ಯಾಲ್ಸಿಯಂನಿಂದ ಮುಖ್ಯವಾಗಿ ಏನಾಗಿರ್ತವೆ ಅಂದರೆ ಅವಲಂಬಿತವಾಗಿರ್ತವೆ. ನಮ್ಮ ಇನ್ವ್ಯಾಲೆಂಟ್ರಿ ಆರ್ಗನ್ಸು, ಬ್ರೈನ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಲಂಗ್ಸ್ ಆಗಿರ್ಬೋದು, ಪ್ಯಾಂಕ್ರಿಯಾಸ್ ಆಗಿರ್ಬೋದು, ಇವೆಲ್ಲ ಫಂಕ್ಷನ್ಸ್ ಚೆನ್ನಾಗಿ ಮಾಡಬೇಕಂದ್ರೆ ಅದಕ್ಕೆ ಕ್ಯಾಲ್ಸಿಯಂ ಅಂಶನೂ ಕೂಡ ಅದಕ್ಕೆ ಶಕ್ತಿಯುತವಾಗಿ ಅತ್ಯಗತ್ಯವಾಗಿ ಬೇಕಾಗಿರ್ತದೆ. ಅಂಥವೆಲ್ಲ ಆಂತರಿಕ ಫಂಕ್ಷನ್ಸ್ಗಳನ್ನು ಸರಿ ಮಾಡತಕ್ಕಂಥ ಶಕ್ತಿ ಕ್ಯಾಲ್ಸಿಯಂ ಇದೆ. ಇತ್ತೀಚಿನ ದಿನಗಳಲ್ಲಿ osteo arthritis, osteoporosis, rheumatoid arthritis ಜಾಸ್ತಿ ಆಗಲಿಕ್ಕೆ ಮುಖ್ಯವಾಗಿ ಕ್ಯಾಲ್ಸಿಯಂ ಕೊರತೆನೂ ಕಾರಣ. ಅದಕ್ಕಾಗಿ ಇಂತಹ ಆಹಾರ ಪದ್ಧತಿಯಿಂದ ಕೆಮಿಕಲ್ ರಹಿತವಾಗಿ ಕ್ಯಾಲ್ಸಿಯಂ ಅನ್ನ ನಾವು ಸರಿಪಡಿಸ್ಕೋಬಹುದು. ಆಯುರ್ವೇದದಲ್ಲೂ ಕೂಡ ಹಲವಾರು ಔಷಧಿಗಳಿದ್ದಾವೆ. ಮೊದಲು manemaddu ಮಾಡಿ ನೋಡಿ, ಇದಕ್ಕೆ 100ಕ್ಕೆ 99% ಜನರು ಸರಿಯಾಗ್ತಾರೆ. ಆಗದೇ ಇದ್ದಲ್ಲಿ ಒಂದ್ಸರಿ ಪಂಚಕರ್ಮ ವಿರೇಚನ ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ayurveda ಕ್ಯಾಲ್ಸಿಯಂ ಅನ್ನ ಶರೀರದಲ್ಲಿ ಉತ್ಪತ್ತಿ ಮಾಡತಕ್ಕಂಥ ಪೂರಕವಾಗಿರ್ತಕ್ಕಂಥ ಸ್ಟಿಮ್ಯುಲೆಂಟ್ ಔಷಧಿಗಳು ಆಯುರ್ವೇದದಲ್ಲಿದ್ದಾವೆ. ಅದನ್ನು ತೆಗೆದುಕೊಂಡ್ರೆ ದೇಹದ ಒಳಗಿರ್ತಕ್ಕಂಥ ಬ್ಲಾಕೇಜಸ್ಗಳು, ಅವರೋಧಗಳು, ಆ ಸ್ರೋತಸ್ಸಿನ ಅವರೋಧಗಳು ದೂರವಾಗಿ ದೇಹದ ಒಳಗಡೆ ಸರಿಯಾಗಿ ಕ್ಯಾಲ್ಸಿಯಂ ಪ್ರೊಡ್ಯೂಸ್ ಆಗ್ತದೆ. ಆತ್ಮೀಯರೇ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಆ ಶಿಬಿರಕ್ಕೆ ತಾವು ಭಾಗವಹಿಸಿದರೆ ನೂರಾರು ವರ್ಷ ಆರೋಗ್ಯ ನೆಮ್ಮದಿಯಿಂದ, ಆಸ್ಪತ್ರೆಗಳ ಸವಾಸ ಇಲ್ಲದೆ, ಔಷಧಿಗಳಿಲ್ಲದೆ, ಯಾವುದೇ ರೋಗ ಇರಲಿ ಲೈಫ್ ಟೈಮ್ ಔಷಧಿ ತೆಗೆದುಕೊಳ್ಬೇಕಂತ ಹೇಳಿದಾರ, ಬನ್ನಿ ಒಂದ್ಸರಿ. ಆ ಔಷಧಿಗಳನ್ನ ಕೆಲವರು ಅಲ್ಲೇ ಬಿಟ್ಟು ಬಿಡ್ತಾರೆ. ಅದ್ಭುತವಾದ yoga, ಆಧ್ಯಾತ್ಮಿಕ ಚಿಂತನೆಯನ್ನು ಒಳಗೊಂಡಿರ್ತಕ್ಕಂಥ ಈ ಶಿಬಿರದಲ್ಲಿ ಭಾಗವಹಿಸಿದರೆ ನೀವು ಆನಂದ ನೆಮ್ಮದಿಯಿಂದ ಬದುಕುವುದು ಶತಸಿದ್ಧ ಅಂತ ಹೇಳಿ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.